ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಬೆಳಗ್ಗೆ ಎದ್ಬಿಟ್ಟು ನಾನು ತಿಂಡಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ತಿಂಡಿಗೆ ಅಂತ ನಾನು ಪಲಾವ್ನ ಮಾಡ್ತಾಯಿದ್ದೀನಿ. ಆದರೆ ಅಕ್ಕಿನ ಯೂಸ್ ಮಾಡಿಬಿಟ್ಟು ಮಾಡ್ತಾ ಇಲ್ಲ, ಇಲ್ಲಿ ನವಣೆನ ಯೂಸ್ ಮಾಡಿಬಿಟ್ಟು ನಾನು ಮಾಡ್ತಾಯಿದ್ದೀನಿ. ಮಸಾಲೆ ರುಬ್ಕೊಳ್ಳೋದಕ್ಕೆ ಅಂತ ಹಸಿ ಕೊಬ್ಬರಿ, ಚಕ್ಕೆ, ಲವಂಗ, ಏಲಕ್ಕಿ, ಹಾಗೆ ಪುದೀನ, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ, ಕರಿಬೇವು, ಅದ್ರ ಜೊತೆಗೆ ಸ್ವಲ್ಪ ಸೋಂಪು, ಹಾಗೆ ಶುಂಠಿ, ಬೆಳ್ಳುಳ್ಳಿ ಇದಿಷ್ಟನ್ನು ಹಾಕ್ಬಿಟ್ಟು ನುಣ್ಣಗೆ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆ ನಾನಿವತ್ತು ಪಲಾವ್ಗೆ ಸೋಯಾ ಚಂಕ್ಸು ಹಾಗೆ ಅವರೆಕಾಳೆಲ್ಲನೂ ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿತ್ತು. ಸೋಯಾ ಚಂಕ್ಸ್ನ ಒಂದು 5-10 ನಿಮಿಷ ಬಿಸಿನೀರಲ್ಲಿ ಕುದಿಯೋದಕ್ಕೆ ಅಂತ ಬಿಟ್ಟಿದ್ದೀನಿ. ಇಲ್ಲಿ ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಕರಿಬೇವು ಹಾಗೆ ಸ್ವಲ್ಪ ಈರುಳ್ಳಿನ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಾಗೆ ನಾನಿಲ್ಲಿ ಅವರೆಕಾಳನ್ನು ಹಾಕ್ಕೊತಾ ಇದ್ದೀನಿ. ಬಟಾಣಿ ಇದ್ದರೆ ಬಟಾಣಿ ಕೂಡ ಹಾಕ್ಕೋಬೋದು. ನಾನು ಬಟಾಣಿ ಬದಲು ಅವರೆಕಾಳನ್ನು ಹಾಕ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಕ್ಯಾರೆಟು, ಬೀನ್ಸು ಅದಿಷ್ಟನ್ನು ಕೂಡ ನಾನು ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಆಲೂಗಡ್ಡೆ ಬೇಕಿದ್ದರೆ ಹಾಕ್ಬೋದು, ನಾನು ಆಲೂಗಡ್ಡೆ ಹಾಕಿಲ್ಲ ಇಲ್ಲಿ. ಹಾಗೆ ಅದ್ರ ಜೊತೆಗೆ ಈಗ ನಾನು ರುಬ್ಕೊಂಡಿರೋಂತಹ ಮಸಾಲೆನ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗೆ ಅದಕ್ಕೆ ಒಂದು 2ರಿಂದ 3 ಟೊಮೊಟೊನ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಉಪ್ಪನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಸೋಯಾ ಚಂಕ್ಸನ್ನು ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಕಟ್ ಮಾಡಿ ಸೋಯಾ ಚಂಕ್ಸನ್ನು ಹಾಕಿಬಿಟ್ಟು ಅದಕ್ಕೆ ನಾನೀಗ ನವಣೆ ಅಥವಾ ಸಾವಕ್ಕಿ ಅಂತ ಹೇಳ್ತಾರೆ, ಸೊ ಅದನ್ನು ಹಾಕ್ತಾಯಿದ್ದೀನಿ. ಇದನ್ನು ನೆನೆಸಿ ಕೂಡ ನೀವು ಉಪಯೋಗಿಸ್ಬೋದು. ಒಂದು 2 ಅವರ್ ನೆನೆಸ್ಬಿಟ್ಟು ಅದಾದಮೇಲೆ ಉಪಯೋಗಿಸ್ಬೋದು. ನಾನಿಲ್ಲಿ ಸ್ವಲ್ಪ ಜಾಸ್ತಿನೇ ವಿಜಿಲ್ನ ಕೂಗಿಸ್ತಾ ಇದ್ದೀನಿ, ಒಂದು 7ರಿಂದ 8 ಕೂಗಿಸ್ತಾ ಇದ್ದೀನಿ. ಚೆನ್ನಾಗಿ ನೀರು ಹಾಕಬೇಕಾಗುತ್ತೆ ಇದಕ್ಕೆ. ಸೊ ಇದು ಬೇಗ ಬೇಯೋದಿಲ್ಲ, ಹಾಗಾಗಿ ನಾನು ಒಂದು 7ರಿಂದ 8 ವಿಜಿಲ್ನ ಕೂಗಿಸ್ತಾ ಇದ್ದೀನಿ. ಆದರೆ 2ರಷ್ಟು ನೀರನ್ನು ತೊಗೊಂಡಿದ್ದೀನಿ ನಾನಿಲ್ಲಿ. ನನ್ನ ಬ್ರೇಕ್ಫಾಸ್ಟ್ ರೆಡಿ ಆಯಿತು. ಹೈ ಫೈಬರ್ ಹಾಗೆ ಪ್ರೋಟೀನ್ ಇರುವಂತಹ ಬ್ರೇಕ್ಫಾಸ್ಟು ಜೊತೆಗೆ ಮೊಸರು ಬಜ್ಜಿನ ಕೂಡ ತೊಗೊಂಡಿದ್ದೀನಿ. ಸೇಮ್ ಪುಲಾವ್ ತಿಂತೀವಲ್ಲ, ಸೇಮ್ ಅದೇ ಥರನೇ ಟೇಸ್ಟ್ ಇತ್ತು, ತುಂಬ ಚೆನ್ನಾಗಿತ್ತು ಅದರದ್ದು. ನಾನು ಇನ್ನೊಂದು ಸಲ ಮಾಡ್ತೀನಿ, ಅದರದ್ದು ಉಪ್ಪಿಟ್ಟು ಕೂಡ ಮಾಡ್ತೀನಿ ನಾನು. ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ ಉಪ್ಪಿಟ್ಟಿಂದು. ತುಂಬಾ ಚೆನ್ನಾಗಿರುತ್ತೆ ಅದರದ್ದು ಉಪ್ಮಾ ಮಾತ್ರ. ಸೊ ಪಲಾವ್ ಕೂಡ ತುಂಬಾ ಚೆನ್ನಾಗಾಗಿತ್ತು. ಸೊ ಬ್ರೇಕ್ಫಾಸ್ಟ್ ಆಗಿ 1 ಅವರ್ ಆದಮೇಲೆ ನಾನು ಬ್ರೇಕ್ಫಾಸ್ಟ್ ತಿಂದು ಸ್ವಲ್ಪ ಹೊತ್ತಾದಮೇಲೆ ನಾನು ಜ್ಯೂಸನ್ನ ಕುಡಿತಾ ಇದ್ದೀನಿ. ಇಲ್ಲಿ ಜ್ಯೂಸ್ ಮಾಡ್ಕೊಳ್ಳೋದಕ್ಕೆ ಅಂತ ನಾನು ಕರಿ ದ್ರಾಕ್ಷಿ ತೊಗೊಂಡಿದ್ದೀನಿ. ಬೇರೆ ಯಾವುದಾದ್ರೂ ಹಣ್ಣಿದ್ರೂ ಕೂಡ ಜ್ಯೂಸ್ ಮಾಡ್ಕೊಂಡು ಕುಡಿಬೋದು. ಸ್ವಲ್ಪ ಬೆಲ್ಲ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಹುಳಿ ಇರುತ್ತಲ್ವ, ಸೊ ಹಾಗಾಗಿ ಟೇಸ್ಟಿಗೆ ಅಂತ ಬೆಲ್ಲ ಹಾಕ್ಕೊಂಡಿದ್ದೀನಿ. ಕೆಲವರು ಸಕ್ಕರೆ ಹಾಕ್ತಾರೆ, ಸೊ ನಿಮ್ಗೆ ಯಾವ್ದು ಇಷ್ಟ ಅದು ಹಾಕ್ಕೋಬೋದು. ಬಟ್ ನಾನಿಲ್ಲಿ ಬೆಲ್ಲನ ಯೂಸ್ ಮಾಡಿದ್ದೀನಿ, ಅದರಲ್ಲೂ ಒಂದೇ ಒಂದು ಸ್ಪೂನ್ ಬೆಲ್ಲ ಯೂಸ್ ಮಾಡಿರೋದು. ಸೊ ಮಧ್ಯಾಹ್ನಕ್ಕೆ ಏನು ಅಡುಗೆ ಏನು ಮಾಡಲಿಲ್ಲ, ಪಲಾವ್ ಸ್ವಲ್ಪ ಜಾಸ್ತಿ ಉಳಿದಿತ್ತು, ಸೊ ಅದನ್ನೇ ನಾನು ತೊಗೊಂಡೆ ಸ್ವಲ್ಪ ತರಕಾರಿ ಜೊತೆಗೆ. ಹಾಗೆ ರಾತ್ರಿಗೆ ಅಂತಂದು ನಾನು ಪನ್ನೀರು ಮತ್ತು ಸ್ವಲ್ಪ ವೆಜಿಟೇಬಲ್ಸ್ನ ಫ್ರೈ ಮಾಡಿಕೊಂಡು ತಿಂದೆ. ಹಾಗೆ ನೆಕ್ಸ್ಟ್ ಡೇಯಿಂದ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಸ್ವಲ್ಪ ಬೇಗ ಎದ್ಬಿಟ್ಟು ಸ್ವಲ್ಪ ಬೇರೆ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡೆ. ಅದಾದಮೇಲೆ ನಾನು ನನ್ನ ಮಗನಿಗೆ ಹಾಲು ಕೊಡ್ತಾಯಿದ್ದೀನಿ. ಬಂದು ಕುತ್ಕೊಂಡ್ಬಿಟ್ಟಿದ್ದ, ಹಾಲು ಕೊಡು ಹಾಲು ಕೊಡು ಅಂತಂದು. ಸೊ ಹಾಲನ್ನ ರೆಡಿ ಮಾಡಿ ಕೊಡ್ತಾಯಿದ್ದೀನಿ ಅವನಿಗೆ. ಸೊ ಬೆಳಗ್ಗೆನೇ ಒಂದು ಡಿಟಾಕ್ಸ್ ಡ್ರಿಂಕನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ಇದು ಹೋಲ್ ಡೇ ಕುಡಿಯೋದಕ್ಕೆ ಅಂತ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಏನೇನೆಲ್ಲ ಹಾಕಿದ್ದೀನಿ ಅಂತ ನಾನು ಒಂದು ವೀಡಿಯೋ ಮಾಡಿ ಹಾಕ್ತೀನಿ, ನಿಮಗೆ ಯೂಸ್ ಆಗುತ್ತೆ. ಹಾಗೆ ಮಾರ್ನಿಂಗ್ ಒಂದು ಡ್ರಿಂಕನ್ನು ಕುಡಿಬೇಕಾಗಿತ್ತು. ಸೊ ಅದನ್ನು ನಾನು ಇದರಲ್ಲಿ ಮಾಡ್ಕೊತಾ ಇದ್ದೀನಿ. ಇದು ಚಾರ್ಜಬಲ್ ಬ್ಲೆಂಡರು, ತುಂಬಾ ಚೆನ್ನಾಗಿದೆ. ಏನಾದರೂ ಸಣ್ಣ ಪುಟ್ಟ ನೀವು ಬ್ಲೆಂಡ್ ಮಾಡ್ತೀರಾ ಅಂದರೆ ತುಂಬಾ ಚೆನ್ನಾಗಿದೆ. ಆಲ್ರೆಡಿ ನಾನು ತುಂಬ ದಿನಗಳ ಹಿಂದೆಯೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ ಬ್ಲೆಂಡರ್ನ ನಾನು ತೊಗೊಂಡಾಗ. ಸೊ ತುಂಬಾ ಚೆನ್ನಾಗಿ ಇವಾಗ ಯೂಸ್ ಆಗ್ತಾಯಿದೆ ನನಗೆ. ಸ್ಮೂತಿ ಮಾಡ್ಕೊಳ್ಳೋಕ್ಕೆ ಏನಾದರೂ ಈ ಥರ ಚಿಕ್ಕ ಚಿಕ್ಕದಾಗಿ ಏನಾದರೂ ಜ್ಯೂಸ್ ಏನಾದರೂ ಮಾಡ್ಕೋಬೇಕು ಅಂದರೆ ತುಂಬಾ ಯೂಸ್ ಆಗ್ತಾಯಿದೆ. ಈಸಿಯಾಗಿ ವಾಶ್ ಮಾಡಿ ಕೂಡ ಇಡ್ಬೋದು ನನಗೆ. ಹಾಗೆ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಅಂತಂದು ನಾನು ಶಾವಿಗೆ ಉಪ್ಪಿಟ್ಟನ್ನ ಮಾಡಿದ್ದೆ. ನನಗೋಸ್ಕರ ಅಂತಂದು ನಾನು ಶಾವಿಗೆ ಉಪ್ಪಿಟ್ಟು ತಿನ್ನೋ ಹಾಗಿಲ್ಲ. ಸೊ ಹಾಗಾಗಿ ನಾನು ಸಪ್ರೇಟಾಗಿ ಮತ್ತೆ ಬೇರೆ ಬ್ರೇಕ್ಫಾಸ್ಟನ್ನು ಮಾಡ್ಕೊತಾ ಇದ್ದೀನಿ. ಹಾಗೆ ಯಾವ್ಯಾವ ತರಕಾರಿ ಇತ್ತು ಎಲ್ಲನೂ ಕೂಡ ಚೆನ್ನಾಗಿ ಹೆಚ್ಚಿಟ್ಕೋಬೇಕು. ನಾನಿಲ್ಲಿ ಕ್ಯಾರೆಟು ಮತ್ತು ಕ್ಯಾಪ್ಸಿಕಮ್ಮು, ಟೊಮೊಟೊ, ಈರುಳ್ಳಿ ಇದಿಷ್ಟನ್ನು ತೊಗೊಂಡಿದ್ದೀನಿ. ಅದಕ್ಕೆ 1 ಅಥವಾ 2 ಎಗ್ಗನ್ನು ನೀವು ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಒಂದು ಎಗ್ಗನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಅದಕ್ಕೆ ಸ್ವಲ್ಪ ಉಪ್ಪು, ಖಾರದ ಪುಡಿ ಹಾಕೋಬೋದು. ಖಾರದ ಪುಡಿ ಬದಲು ನೀವು ಪೆಪ್ಪರ್ ಆದರೂ ಯೂಸ್ ಮಾಡ್ಕೋಬೋದು. ಹಂಚನ್ನು ಚೆನ್ನಾಗಿ ಕಾಸಿ ನಾನು ಈ ಥರ ಒಂದೆರಡು ಆಮ್ಲೆಟನ್ನು ಹಾಕ್ಕೊಂಡಿದ್ದೀನಿ. ಸೇಮ್ ಒಂದೇ ಎಗ್ಗಲ್ಲೇ ಎರಡು ಮಾಡಿಕೊಂಡೆ. ಬೆಳಗ್ಗೆ ಎದ್ದ ತಕ್ಷಣ ಕಾರ್ಬೋಹೈಡ್ರೇಟ್ ತಿನ್ನೋ ಬದಲು ಈ ಥರ ಪ್ರೋಟೀನು ಫೈಬರ್ನ ತೊಗೋಬೇಕಾಗುತ್ತೆ ನಮ್ಮ ಬಾಡಿಗೆ. ಸೊ ಹಾಗಾಗಿ ನಾನು ಪ್ರೋಟೀನ್ ಇರುವಂತಹ ಫುಡ್ಡನ್ನು ತೊಗೊತಾ ಇದ್ದೀನಿ. ಹಾಗೆ ಇಲ್ಲಿ ನಾನು 2 ವಾಲ್ನಟನ್ನು ತೊಗೊಂಡಿದ್ದೀನಿ. 1 ಅಥವಾ 2 ವಾಲ್ನಟ್ ತೊಗೋಬೋದು. ಹಾಗೆ 2 ಆಮ್ಲೆಟನ್ನು ತೊಗೊಂಡಿದ್ದೀನಿ. ಇದು ನನ್ನ ಬೆಳಗಿನ ಬ್ರೇಕ್ಫಾಸ್ಟ್ ಆಗಿರುತ್ತೆ. ಹಾಗೆ ಇವಾಗ ನಾನಂತೂ ಫುಲ್ ಕಾಫಿ ಟೀ ಎಲ್ಲ ಕುಡಿಯೋದಂತೂ ಬಿಟ್ಬಿಟ್ಟಿದ್ದೀನಿ. ಸಿಕ್ಕಾಪಟ್ಟೆ ಚಳಿ ಇದೆ ಇವತ್ತು, ಹಾಗಾಗಿ ಏನಾದರೂ ಟೀ ಕಾಫಿ ಏನಾದರೂ ಕುಡಿಬೇಕು ಅಂತ ಅನಿಸೇ ಅನಿಸುತ್ತೆ. ಹಾಗಾಗಿ ಸ್ವಲ್ಪ ಬಿಸಿನೀರನ್ನು ಕಾಯೋದಕ್ಕೆ ಅಂತ ಇಡ್ತಾಯಿದ್ದೀನಿ. ಸೊ ನಾನು ಇಲ್ಲಿ ಗ್ರೀನ್ ಟೀ ಮಾಡ್ಕೊತಾ ಇದ್ದೀನಿ. ಯಾವಾಗಾದರೂ ಅಂದರೆ ಗ್ರೀನ್ ಟೀನೂ ಕೂಡ ಡೈಲಿ ಕುಡಿಯಲ್ಲ, ಒಂದು 2 ಡೇಸ್ಗೆ ಒಂದು ಸಲ ಕುಡಿತಾ ಇರ್ತೀನಿ. ತುಂಬ ಚಳಿ ಇದ್ದಾಗ ಏನಾದರೂ ಕುಡಿಬೇಕು ಬಿಸಿ ಬಿಸಿದು ಅಂತ ಅನಿಸಿದಾಗ, ಇಲ್ಲ ಬಿಸಿನೀರಾದರೂ ಅಥವಾ ಗ್ರೀನ್ ಟೀ ಆದರೂ ಮಾಡ್ಕೊಂಡು ಕುಡಿತಾ ಇರ್ತೀನಿ. ನಾನು ಕಾಫಿ ಕುಡಿಯೋದು ಆಲ್ಮೋಸ್ಟ್ ಬಿಟ್ಟೇ ಬಿಟ್ಟಿದ್ದೀನಿ. ವೀಕ್ಲಿ ಒಂದು ಯಾವಾಗಾದರೂ ಕುಡಿತೀನಿ ಅಷ್ಟೇ ಕಾಫಿನ. ಅದು ನನ್ನ ಹಸ್ಬೆಂಡ್ ಮನೇಲಿದ್ದಾಗ ಮಾಡಿಸ್ಕೊತಾರಲ್ವ ಕಾಫಿನ, ಆವಾಗ ನಾನೊಂದು ಸ್ವಲ್ಪ ಕುಡಿತೀನಿ ಅಷ್ಟೇ. ವೀಕ್ಲಿ ಒನ್ ಟೈಮ್ ಕುಡಿಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಬಟ್ ಡೈಲಿ ಕುಡಿದ್ರೆ ನಮಗೆ ಕ್ಯಾಲ್ರಿ ಕೌಂಟು ಸ್ವಲ್ಪ ಜಾಸ್ತಿ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಟೀ ಕಾಫಿನ ಅವಾಯ್ಡ್ ಮಾಡಿದ್ದೀನಿ. ಈ ಥರ ಗ್ರೀನ್ ಟೀ ಎಲ್ಲ ಕುಡಿಬೋದು, ಅಂದರೆ ವಾಟರ್ ಕಂಟೆಂಟ್ ಜಾಸ್ತಿ ತೊಗೋಬೇಕಾಗಿರುತ್ತೆ ಡಯಟ್ ಫುಡ್ಡಲ್ಲಿ. ಸೊ ಹಾಗಾಗಿ ನಾನು ನೀರನ್ನು ಕೂಡ ಜಾಸ್ತಿ ತೊಗೊತೀನಿ. ಸೊ ಅದಾದಮೇಲೆ ನಾನು ಇಲ್ಲಿ ಸ್ವಲ್ಪ ಮಿಕ್ಸ್ಡ್ ಫ್ರೂಟ್ ಬೌಲ್ನ ತೊಗೊಂಡಿದ್ದೀನಿ. ಬಾಳೆಹಣ್ಣು, ಪಪ್ಪಾಯ ಹಾಗೆ ಆ್ಯಪಲ್ ಎಲ್ಲನೂ ಕೂಡ ಮಿಕ್ಸ್ ಮಾಡ್ಕೊಂಬಿಟ್ಟು ಒಂದು ಬೌಲ್ ಹಣ್ಣನ್ನು ತಿಂದೆ. ಹಾಗೆ ಮಧ್ಯಾಹ್ನಕ್ಕೆ ಅಡುಗೆನ ರೆಡಿ ಮಾಡ್ತಾಯಿದ್ದೀನಿ. ಅಂದರೆ ಸಾಂಬಾರು ಮಾಡ್ತಾಯಿದ್ದೀನಿ. ನೈಟ್ಗೂ ಕೂಡ ಆಗಿಬಿಡುತ್ತೆ ಅನ್ನೋದಕ್ಕೋಸ್ಕರ. ಮತ್ತು ಅವ್ರಿಗೊಂದು ನನಗೊಂದು ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಸಾಂಬಾರಿದ್ದರೆ ಅವರಿಗೆ ಮುದ್ದೆ ಅಥವಾ ರೈಸ್ ಏನಾದರೂ ಮಾಡಿಬಿಡ್ಬೋದು ಅಂತ.
2 ಡೇಸ್ ಮುಂಚೆನೇ ಹುಳ್ಳಿಕಾಳನ್ನ ನೆನೆ ಹಾಕಿಬಿಟ್ಟು ಮೊಳಕೆ ಬರೆಸಿದ್ದೆ. ಸೊ ಅದಕ್ಕೆ ಮಸಾಲೆ ಎಲ್ಲ ಹುರಿದ್ಬಿಟ್ಟು ಸಾಂಬಾರನ್ನ ರೆಡಿ ಮಾಡಿದೆ. ಹಾಗೆ ಇಲ್ಲಿ ಬೀನ್ಸ್ ಪಲ್ಯನ ಮಾಡ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಸಬ್ಬಸಿಗೆ ಸೊಪ್ಪಿತ್ತು, ಹಾಗೆ ಸಬ್ಬಸಿಗೆ ಸೊಪ್ಪನ್ನು ಕೂಡ ನಾನು ಮಿಕ್ಸ್ ಮಾಡ್ಕೊಂಬಿಟ್ಟು ಪಲ್ಯನ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಸಾಸಿವೆ ಜೀರಿಗೆ ಹಾಕಿಬಿಟ್ಟು, ಹಾಗೆ ಇಲ್ಲಿ ಒಣಮೆಣಸಿನ್ಕಾಯಿ ಹಾಗೆ ಕರಿಬೇವು ಮತ್ತು ಸ್ವಲ್ಪ ಈರುಳ್ಳಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಹಸಿಮೆಣಸಿನ್ಕಾಯಿನೂ ಕೂಡ ಹಾಕ್ಕೋಬೇಕಾಗುತ್ತೆ. ಇದಿಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನಾನಿಲ್ಲಿ ಬೀನ್ಸು ಮತ್ತು ಸೊಪ್ಪು ಎರಡನ್ನು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗೆ ಮುಚ್ಚಳನ ಮುಚ್ಚಿ ಒಂದು ಸ್ವಲ್ಪ ಹೊತ್ತು ಬೇಯಿಸ್ಕೊಂಡ್ಬಿಟ್ಟು ಹಸಿ ಕೊಬ್ಬರಿ ತುರಿಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಒಂದು 10 ನಿಮಿಷ ಚೆನ್ನಾಗಿ ಕುದಿಸಿದ್ರೆ ಬೀನ್ಸ್ ಪಲ್ಯ ರೆಡಿ ಆಗುತ್ತೆ. ತುಂಬಾ ಟೇಸ್ಟಿಯಾಗಿರುತ್ತೆ ಬೀನ್ಸ್ ಪಲ್ಯ ಸೈಡಿಗೆ ತಿನ್ನೋದಕ್ಕಂತೂ. ಹಾಗೆ ಸ್ವಲ್ಪ ರೈಸಿಗೂ ಕೂಡ ಇಟ್ಟಿದ್ದೆ. 1 ಕಪ್ಪಷ್ಟು ರೈಸ್ನ ತೊಗೊಂಡಿದ್ದೀನಿ. ವೈಟ್ ರೈಸ್ ತಿನ್ನಬಾರ್ದು ಅಂತ ಏನೂ ಇಲ್ಲ, ವೆಯ್ಟ್ ಲಾಸ್ ಮಾಡುವಾಗ ವೈಟ್ ರೈಸ್ ಕೂಡ ತಿನ್ಬೋದು. ಹಾಗೆ ನಾನು ಎಷ್ಟು ವೆಯ್ಟ್ ಲಾಸ್ ಆಗಿದ್ದೀನಿ ಅಂತ ಹೇಳ್ತೀನಿ. ಒಂದು 10 ದಿನ ಆಯ್ತು ಇವಾಗ ನಾನು ಡಯಟ್ ಫಾಲೋ ಮಾಡ್ತಾ ಇರೋದ್ರಿಂದ ಹೇಳ್ತಾ ಇರೋದು. 10 ದಿನಕ್ಕೆ ಎಷ್ಟು ವೆಯ್ಟ್ ಲಾಸ್ ಮಾಡಿದ್ದೀನಿ ಅಂತ ನಾನು ಹೇಳ್ತೀನಿ. ಲಾಸ್ಟ್ ಪೂರ್ತಿ ವಿಡಿಯೋ ನೋಡಿ. ಅಂದರೆ ನಾನು ಬುಕ್ಕಲ್ಲಿ ಬರೆದಿಟ್ಕೊಂಡಿದ್ದೆ. ಸೊ ನಾನು ಮೊಬೈಲಲ್ಲಿ ಏನು ರೆಕಾರ್ಡ್ ಮಾಡಿರಲಿಲ್ಲ. ಸೊ ಬುಕ್ಕಲ್ಲಿ ಬರೆದಿಟ್ಕೊಂಡಿರೋದನ್ನು ನಾನು ಹೇಳ್ತೀನಿ ಎಷ್ಟು ಕೆಜಿ ಇದ್ದೆ ನಾನು ಸ್ಟಾರ್ಟ್ ಮಾಡಿದಾಗ. ಬಟ್ 10 ಡೇಸಲ್ಲಿ ಎಷ್ಟು ಕೆಜಿ ಲಾಸ್ ಆಗಿದೆ ಅಂತ ಹೇಳ್ತೀನಿ. ಟೋಟಲಾಗಿ ನಾನು ಇನ್ನೂ ಒಂದಷ್ಟು ದಿನ ಆದಮೇಲೆ ಎಷ್ಟು ಕೆಜಿ ಇದ್ದೆ, ಎಷ್ಟು ಕೆಜಿ ಲಾಸ್ ಆಗಿದ್ದೀನಿ ಟೋಟಲಾಗಿ ಅಂತಲೂ ಕೂಡ ನಾನು ಹೇಳ್ತೀನಿ. ಇವಾಗ ನಾನು ಎಷ್ಟು ಕೆಜಿ ಲಾಸ್ ಆಗಿದ್ದೀನಿ 10 ದಿನದಲ್ಲಿ ಅಂತಲೂ ಕೂಡ ನಾನು ಈ ಎಂಡಲ್ಲಿ ಹೇಳ್ತೀನಿ. ಸೊ ನೋಡ್ತಾ ಇರ್ಬೋದು, ಕಾರ್ಬೋಹೈಡ್ರೇಟು ಹಾಗೆ ಪ್ರೋಟೀನು, ಫೈಬರು ಇದಿಷ್ಟು ಕೂಡ ನನ್ನ ಪ್ಲೇಟಲ್ಲಿದೆ. ನೋಡ್ತಾ ಇರ್ಬೋದು, ಸಾಂಬಾರು, ಮೊಳಕೆ ಕಾಳು ಸಾಂಬಾರು, ಹಾಗೆ ಜೊತೆಗೆ ಬೀನ್ಸ್ ಪಲ್ಯ ಅಂತಲ್ಲ, ನೀವು ಯಾವುದೇ ತರಕಾರಿ ಬೇಕಿದ್ದರೂ ತೊಗೋಬೋದು. ಸೊ ನಾನು ಬೀನ್ಸ್ ಪಲ್ಯ ತೊಗೊಂಡಿದ್ದೀನಿ, ಹಾಗೆ ಸ್ವಲ್ಪ ಸೌತೆಕಾಯಿ, ಅದ್ರ ಜೊತೆಗೆ ಸ್ವಲ್ಪ ಮಜ್ಜಿಗೆನ ಕೂಡ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಮೊಸರು ಹಾಕ್ಬಿಟ್ಟು ಹಾಗೆ ಸ್ವಲ್ಪ ಉಪ್ಪನ್ನು ಹಾಕ್ಬಿಟ್ಟು ಇದರಲ್ಲಿ ಬ್ಲೆಂಡ್ ಮಾಡಿಬಿಟ್ರೆ ಮಜ್ಜಿಗೆ ರೆಡಿ ಆಗಿಬಿಡುತ್ತೆ. ಈ ಬ್ಲೆಂಡರ್ ಇರೋದ್ರಿಂದ ನನಗಂತೂ ತುಂಬಾ ಈಸಿ ಆಗ್ತಾಯಿದೆ. ಸ್ಮೂತಿ, ಜ್ಯೂಸಸ್ ಅಥವಾ ಈ ಥರ ಏನಾದರೂ ಮಜ್ಜಿಗೆ ಏನಾದರೂ ಮಾಡ್ಕೋಬೇಕು ಅಂದರೆ ಟಕ್ಕನಾಗಿ ಮಾಡ್ಕೊಂಬಿಡ್ತೀನಿ. ಈಸಿ ಅನಿಸುತ್ತೆ ವಾಶ್ ಮಾಡಿಡೋದಕ್ಕೂ ಕೂಡ. ಆಗಲೇ ತೋರಿಸಿದ್ನಲ್ವ. ಸೊ ಅದನ್ನು ಕೂಡ ಏನಾದರೂ ಹಾಕಿದ್ರೆ, ಅಂದರೆ ತುಂಬ ಹೆವಿ ಇರೋದು ಹಾಕೋಕ್ಕಾಗಲ್ಲ, ಓಕೆ ಮೀಡಿಯಮ್ ಆಗಿ ಹಾಕ್ಬೋದು ಅಷ್ಟೇ. ಬ್ಲೇಡ್ ತುಂಬಾ ಚಿಕ್ಕದಾಗಿರೋದ್ರಿಂದ ನಾವು ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಮಾಡ್ಕೋಬೋದು, ಒಬ್ರಿಗೆ ಆಗೋಷ್ಟು ಮಾಡ್ಕೋಬೋದು ಅಷ್ಟೇ ಇದರಲ್ಲಿ. ಸೊ ನನಗೆ ಕೆಲವೊಬ್ರು ಕೇಳ್ತಾಯಿದ್ರು ಬ್ಲೆಂಡರ್ ಯಾವುದು ಅಂತ. ಸೊ ಇದು ವಂಡರ್ ಶೆಫ್ ಅವ್ರದ್ದು ತುಂಬಾ ಚೆನ್ನಾಗಿದೆ ಬ್ಲೆಂಡರು. ಸೊ ನಾನು ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಕೆಲವೊಬ್ರು ಕೇಳ್ತಾಯಿದ್ರು ನನಗೆ ಯಾವುದು ಏನು ಅಂತ. ಸೊ ನನಗೆ ಹೇಳೋದಕ್ಕಾಗಿರಲಿಲ್ಲ. ಸೊ ನಾನು ಇದನ್ನು ಇವಾಗ ಯೂಸ್ ಮಾಡ್ತಾಯಿದ್ದೀನಿ, ಹಾಗೆ ಎತ್ತಿಟ್ಬಿಟ್ಟಿದ್ದೆ ಸ್ವಲ್ಪ ದಿನ. ಸೊ ಇದು ವಂಡರ್ ಶೆಫ್ ಅವ್ರದ್ದು ತುಂಬಾ ಚೆನ್ನಾಗಿದೆ ಬ್ಲೆಂಡರು, ಚಾರ್ಜಬಲ್ ಬ್ಲೆಂಡರ್ ಇದು. ಸೊ ಹಾಗಾಗಿ ಹೇಳ್ತಾ ಇರೋದು, ಎಲ್ಲಿ ಬೇಕಾದರೂ ನೀವು ಚಾರ್ಜ್ ಮಾಡಿಕೊಂಡು ತೊಗೊಂಡು ಹೋಗ್ಬೋದು ಆರಾಮಾಗಿ. ಸ್ಮೂತಿ, ಶೇಕ್ ಏನಾದರೂ ಮಾಡ್ಕೋಬೋದು.
ಹಾಗೆ ಸಂಜೆ ನನ್ನ ಮಗಳಿಗೆ ಬನಾನಾ ಮಿಲ್ಕ್ ಶೇಕ್ ಬೇಕು ಅಂತ ಹೇಳ್ತಾ ಇದ್ಲು. ಹಂಗಾಗಿ ಒಂದೆರಡು ಬನಾನಾ ಹಾಕಿಬಿಟ್ಟು ಅವಳಿಗೆ ಮಿಲ್ಕ್ ಶೇಕ್ನ ಮಾಡಿಕೊಡ್ತಾ ಇದ್ದೀನಿ. ಹಾಗೆ ನಾನು ಎಷ್ಟು ಕೆಜಿ ಕಡಿಮೆ ಆಗಿದ್ದೀನಿ ಅಂತಂದರೆ, ಈಗ 10 ದಿನದಲ್ಲಿ 2 ಕೆಜಿ ಅಷ್ಟು ಕಡಿಮೆ ಆಗಿದ್ದೀನಿ ನಾನು. ಸೊ ಇನ್ನೂ ನನಗಿನ್ನೂ ವೆಯ್ಟ್ ಲಾಸ್ ಮಾಡಬೇಕಾಗಿದೆ. ಸೊ ನಾನು ಫೈನಲಾಗಿ ಹೇಳ್ತೀನಿ ನಾನು ಎಷ್ಟು ಕೆಜಿ ಇದ್ದೆ, ಸೊ ಇವಾಗ ಎಷ್ಟು ಕೆಜಿ ಟೋಟಲಾಗಿ ಲಾಸ್ ಮಾಡಿದ್ದೀನಿ ಅಂತ. ಈ 10 ದಿನದಲ್ಲಿ ನಾನು 2 ಕೆಜಿನ ಲಾಸ್ ಮಾಡಿದ್ದೀನಿ. ಸೊ ಇವತ್ತಿನ ವೀಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.